ಪರಮೇಶ್ವರನೊಡನೆ. ಅದು ಸ್ಕಂದ ಪುರಾಣ ಭಾಗ ಎರಡು ಕರೆಕ್ಟ್ ಐತಿ. ಪೇಜ್ ನಂಬರ ಎರಡು ನೂರ ಮೂವತ್ತಾರು ಕರೆಕ್ಟ್ ಐತ್ರಿ ಅಪ್ಪ? ಕರೆಕ್ಟ್ ಐತಿ? ಹಾಂ, ಓಕೆ. ಕರೆಕ್ಟ್ ಇದ್ರೆ ಹ್ಞೂ ಅನ್ರಿ ನೀವು. ನನ್ನ ಮಾತಿಗೆ ಒಟ್ಟು ಹ್ಞೂ ಅನ್ನೋಕೆ ಹೋಗ್ಬೇಡ್ರಿ. ಹಾಂ, ನಾನು ನೀವು ಒಟ್ಟು ನೀವು ನಾನು ಬಂದ್ ಕಾಸು ನೀವು ಹೆಂಗ್ಯಾಕೆ.
ದೈವೆಲ್ಲ ಮಂಕಾಗಿದೆ, ಜನ ತಿಳಿಯದೆ ಮಳ ಅರಿಯದೆ ದೈವೆಲ್ಲ ಮಂಕಾಗಿದೆ.
ಜನ ತಿಳಿಯದೆ ಮನ ಅರಿಯದೆ ದೈವೆಲ್ಲ ಮಂಕಾಗಿದೆ. ಜನ ತಿಳಿಯದೆ ಮನ ಅರಿಯದೆ ದೈವೆಲ್ಲ ಮಂಕಾಗಿದೆ. ಜನ ತಿಳಿಯದೆ ಮನ ಅರಿಯದೆ ದೈವೆಲ್ಲ ಮಂಕಾಗಿದೆ.
ಜನ ತಿಳಿಯದೆ ಮನ ಅರಿಯದೆ ದೈವೆಲ್ಲ ಮಂಕಾಗಿದೆ. ಜನ ತಿಳಿಯದೆ ಮನ ಅರಿಯದೆ ದೈವೆಲ್ಲ ಮಂಕಾಗಿದೆ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ.
ನಿನ್ನ ವಾಯಲು ಕೇಳಿ ನಾನು ಬಂದೆ,
ಹುಡುಗಿಯ ವಾಯಲು ಕೇಳಿ ಬಂದೆ.
ನಿನ್ನ ಪದಗಳ ಕೇಳಿ ಬಂದು ಹೋದೆ,
ಹುಡುಗಿಯ ಪದ ಕೇಳಿ ಬಂದು ಹೋದೆ.
ನಿನಗೆಂದು ಇದು ತಿಳಿಯದೆ, ನಿನಗೆಂದು ಇದು ತಿಳಿಯದೆ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ.
ನಿನ್ನ ವಾಯಲು ಕೇಳಿ ನಾನು ಬಂದೆ,
ನಿನ್ನ
ಪದಗಳ ಕೇಳಿ ಬಂದು ಹೋದೆ,
ಹುಡುಗಿಯ ಮಗ ನೋಡಿ ಬಂದು ಹೋದೆ.
ನಿನಗೆಂದು ಇದು ತಿಳಿಯದೆ, ನಿನಗೆಂದು ಇದು ತಿಳಿಯದೆ.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ.
ಪ್ರಕೃತಿ ನನ್ನಿಂದ ಹುಟ್ಟಿ ಬಂದೆ,
ಪ್ರಕೃತಿ ನನ್ನಿಂದ ಹುಟ್ಟಿ ಬಂದೆ.
ಹುಟ್ಟಿಸಿದ ತಂದೆಗೆ ಮಾಡಿದ ನಿಂದೆ,
ಹುಟ್ಟಿಸಿದ ತಂದೆಗೆ ಮಾಡೋ ನಿಂದೆ.
ನರಕಕ್ಕ ನೀನು ಹೋದೆ ಗುರು, ನರಕಕ್ಕ ನೀನು ಹೋದೆ.
ಜನತೆಯೇ ಮನ ಅರಿಯದೆ ದೈವೆಲ್ಲ ಮಂಕಾಗಿದೆ. ಜನತೆಯೇ ಮನ ಅರಿಯದೆ ದೈವೆಲ್ಲ ಮಂಕಾಗಿದೆ. ಸರ್, ನಮ್ದು ಘರ್ಷಣೆ ಒಂದು ಹೇಳ್ತಾವ ತಡ್ರ. ಯಾವ ಯಾವ ಪೂರ್ವ ಕಾಲದಲ್ಲಿ ಯಾವ ಯಾವ ಪೂರ್ವ ಕಾಲದಲ್ಲಿ ಸ್ತ್ರೀ ಸಂಘ ಮಾಡಬಾರದು?
ನೋಡ್ರಿ, ಈಗ ಗಂಡ ಹಾಡೋರ ಹಾಕಿದಂಥ ಸವಾಲ ಇಂದ್ರ ಇಂದ್ರನ ಸವಾಲ್ ರೀ. ಇದು ಪುರಾಣ ಯಾವ್ದಪ್ಪ ಅಂತ ಕೇಳಿದ್ರೆ ಸ್ಕಂದ ಪುರಾಣ, ಇದು ಪದ್ಮ ಪುರಾಣ. ಪದ್ಮ ಪುರಾಣ ಭಾಗ ಎರಡ್ರಿ, ಪೇಜ್ ನಂಬರ್ ಒಂದೂರ ಅರವತ್ತಾರು. ಇಂದ್ರನ ಸವಾಲ ಕರೆಕ್ಟ್ ಐತ್ರಿ? ಕರೆಕ್ಟ್ ಐತಿ? ಹಾ, ಐದು ಸವಾಲ ಇದೆ ನೋಡ್ರಿ ಹೆಣ್ಣು ಹಾಡೋರು. ಐದು ಸವಾಲ್ ಹೊಡ್ದಾರ ನೋಡಿ ನಿಮ್ಮ. ಐದು ಸವಾಲ ಹೆಣ್ಣು ಹಾಡೋರ ನಿಮ್ಮ ಹೊಡ್ದಾರು. ಇನ್ನು ಐದ ಸವಾಲ್ ನಿಮ್ಮ ಉಳ್ದಾವು. ನೀವು ಏಸಪ್ಪ ಅಂದ್ರೆ ಎರಡು ಹೊಡೆದ್ರಿ. ಗಂಡ ಹಾಡವ್ರ ಹೆಣ್ಣು ಹಾಡೋರ ಸವಾಲ ಎರಡ ಹೊಡೆದ್ರಿ. ಹೆಣ್ಣು ಹಾಡವ್ರ ಗಂಡ ಹಾಡೋರ ಸವಾಲ ಐದು ಹೊಡೆದಾರು. ಐದು ಅಂಕಣದಲ್ಲಿ ಹೆಣ್ಣು ಹಾಡೋರ ಹೆಚ್ಚಿರ್ತಾರೆ. ಈಗ ಟೈಮಿಂಗ್ ಎಷ್ಟಾಗೈತಪ್ಪ ಅಂತಂದ್ರ ಎರಡಕ್ಕಿನ್ನ ಹತ್ತು ನಿಮಿಷ ಕಮ್ಮಿ ಐತಿ ನೋಡುನು.
ಏ ಇನ್ನ ದೂರ ಐತಿ ತೋರ್ಸರ್ ಇದ. ಪ್ರಕೃತಿ ನನ್ನಿಂದ ಹುಟ್ಟಿ ಬಂದೆ,
ಪ್ರಕೃತಿಯಲ್ಲಿಂದ ಹುಟ್ಟಿ ಬಂದೆ,
ಹುಟ್ಟಿಸಿದ ತಂದೆಗೆ ಮಾಡಿ ನಿಂದೆ,
ಹುಟ್ಟಿಸಿದ ತಂದೆಗೆ ಮಾಡಿದ ನಿಂದೆ,
ನರಕಕ್ಕ ನೀನು ಹೋದೆ, ಸುಳ್ಳ ನರಕಕ್ಕ ನೀನು ಹೋದೆ.
ಜನತೆಯರೇ ಮಾರಿಯರೇ ದೈವೆಲ್ಲ ಮಂಕಾಗಿದೆ. ಜನತೆಯರೇ ಮಾರಿಯರೇ ದೈವೆಲ್ಲ ಮಂಕಾಗಿದೆ.
ನನ್ನ ಪ್ರಣಯದಿಂದ ರಂದಿಯಾದೆ,
ನನ್ನ ಪ್ರಣಯದಿಂದ ವೃದ್ಧಿಯಾದೆ,
ನನ್ನ ಋಣವನ್ನು ಮರೆತು ನಡೆದೆ,
ನನ್ನ ಋಣವನ್ನು ಮರೆತು ನಡೆದೆ,
ಸುಳ್ಳಿಗೆ ನೀನು ಬಿದ್ದೆ, ಸುಳ್ಳ ಹುದಲಿಗೆ ನೀನು ಬಿದ್ದೆ.
ಜನತೆಯರೇ ಮಾರಿಯರೇ ದೈವೆಲ್ಲ ಮಂಕಾಗಿದೆ. ಜನತೆಯರೇ ಮಾರಿಯರೇ ದೈವೆಲ್ಲ ಮಂಕಾಗಿದೆ.
ಪ್ರಣಯದಿಂದ ರಂದಿಯಾದೆ,
ನನ್ನ ಪ್ರಣಯದಿಂದ ವೃದ್ಧಿಯಾದೆ,
ನನ್ನ ಋಣವನ್ನು ಮರೆತು ಹೋದೆ,
ನನ್ನ ಋಣವನ್ನು ಮರೆತು ಹೋದೆ,
ಹುದಲಿಗೆ ನೀನು ಬಿದ್ದೆ, ಸುಳ್ಳ ಹುದಲಿಗೆ ನೀನು ಬಿದ್ದೆ.
ಜನತೆಯರೇ ಮಾರಿಯರೇ ದೈವೆಲ್ಲ ಮಂಕಾಗಿದೆ. ಜನತೆಯರೇ ಮಾರಿಯರೇ ದೈವೆಲ್ಲ ಮಂಕಾಗಿದೆ.
ನೀಲದ ಸಖಿಯು ನಾ ಮಾಡಿದೆ,
ಹುಡುಗಿಲದ
ನಾ ಇಲ್ಲದ ಸೃಷ್ಟಿಯು ನಿನಗ್ ನೀಗದೆ, ನಾ ಇಲ್ಲದ ಸೃಷ್ಟಿಯು ನಿನಗೀಗದೆ. ಕುದಲಿಗೆ ನೀನು ಬಿದ್ದೆ, ಸುಳ್ಳ ಕುದಲಿಗೆ ನೀನು ಬಿದ್ದೆ. ಇಲ್ಲದ ಸೃಷ್ಟಿಯು ನಾ ಮಾಡಿದೆ, ಹುಡುಗಿಲ್ಲದ ಸೃಷ್ಟಿಯು ನಾ ಮಾಡಿದೆ. ನಾ ಇಲ್ಲದ ಸೃಷ್ಟಿಯು ನಿನಗ್ ನೀಗದೆ, ಅಪ್ಪ ಇಲ್ಲದ ಸೃಷ್ಟಿಯು ನಿನಗೀಗದೆ. ಕುದಲಿಗೆ ನೀನು ಬಿದ್ದೆ, ಸುಳ್ಳ ಕುದಲಿಗೆ ನೀನು ಬಿದ್ದೆ. ಜನತೆಯರೇ, ಮನಾರಿಯರೇ, ದೈವೆಲ್ಲ ಮಂಕಾಗಿದೆ. ಜನತೆಯರೇ, ಮನಾರಿಯರೇ, ದೈವೆಲ್ಲ ಮಂಕಾಗಿದೆ. ನಾ ಇಲ್ಲದ ಪ್ರಪಂಚವು ನಡೆಯದೆ, ನಾ ಇಲ್ಲದ ಪ್ರಪಂಚವು ನಡೆಯದೆ. ಹುಲ್ಲ ಕಟ್ಟಿ ಕೂಡ ಅಲಗಾಡದೆ, ಹುಲ್ಲ ಕಟ್ಟಿ ಕೂಡ ಅಲುಗಾಡದೆ. ನನ್ನ ಮುಂದೆ ನೀ ನಡೆಯದೆ, ನನ್ನ ಮುಂದೆ ನೀನು ನಡೆಯದೆ. ಜನತೆಯರೇ, ಮನಾರಿಯರೇ, ದೈವೆಲ್ಲ ಮಂಕಾಗಿದೆ. ಜನತೆಯರೇ, ಮನಾರಿಯರೇ, ದೈವೆಲ್ಲ ಮಂಕಾಗಿದೆ. ಕಡತಾಳ ನಾಡಿಗೆ ಜೈರಾಗಿದೆ.
ಹಲೋ ನೋಡ್ರಿ, ಈಗ ಗಂಡ ಹಡವ್ರ ಒಂದು ಘರ್ಷಣೆ ಮಾಡಿದಾರ ನಿಮ್ಮನ್ನ, ಕೇಳೈತಲ್ಲ ಇದಾಗ ಈ ಕಡೆ ಲಕ್ಷ ಕೊಡ್ರಿ ಅಜಪ್ಪ. ಏನ್ ಮಾಡಿದಾರ ಅಂದ್ರು, ಯಾವ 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 ಅಂದ್ರ ಹರಗಳೇ ಚಂದಕ್ಕೆ ಯಾವ ಯಾವ ಅಂತ ಬರ್ತೈತದ. ಯಾವ ಯಾವ ಪೂರ್ವ ಕಾಲಗಳಲ್ಲಿ ಸ್ತ್ರೀ ಸಂಘ ಮಾಡಬಾರದು ಅಂದ್ರೆ ರಾತ್ರಿ ಮಾಡಬಾರ್ದು, ಹಗಲಿ ಮಾಡಬಾರ್ದು, ಮಧ್ಯ ಗಡಿಸೆ ಮಾಡಬಾರ್ದು, ಸ್ತ್ರೀ ಸಂಘ ಮಾಡಬಾರ್ದು ಅಂತ ಅವ್ರು ಕೇಳಿದಾರ. ಭಾಳ ಈಜಿ ಐತಿ ನೋಡು ಕೃಷ್ಣ ಇದ. ಸಟಕ್ನ ಬೇಕಾದ್ರೆ ಸಿಕ್ಕರೆ ಹುಡುಕ್ರಿ, ಇಲ್ರಕ ಬಿಡ್ರಿ ತೋರಿ. ನೀವು ಕೊಟ್ಟಂತದಪ್ಪ ಚೀಟಿ ಬರ್ದದ್ದ ಕರೆಕ್ಟ್ ಐತಿ ತೋರಿದ ಹುಡ್ಕಾಕ ನಿಮಗ. ಹಾ,
ಕಡತಾಳ ನಾಡಿಗೆ ಜೈರಾಗಿದೆ, ಗುರುವಾಗಿದೆ, ಗುರುವಾಗಿದೆ, ಲೋಕನಾಗಿದೆ. ಜನತೆಯರೇ, ಕಡತಾಳ ನಾಡಿಗೆ ಜೈರಾಗಿದೆ, ಕಡತಾಳ ನಾಡಿಗೆ ಜೈರಾಗಿದೆ. ಗುರುವ ಬೀರಣ್ಣನ ವರವಾಗಿದೆ, ಭೀಮಣ್ಣ ನತನಾಗಿದೆ, ಕಂದ ಭೀಮಣ್ಣ ನತನಾಗಿದೆ.
ಗಣತಿಯರೇ ಮನಾರಿಯರೇ ದೈವೆಲ್ಲ ಮಂಕಾಗಿದೆ. ತಿಳಿಯದೆ ಮನಾರಿಯರೇ ದೈವೆಲ್ಲ ಮಂಕಾಗಿದೆ.
ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸವಿನಯ ಪ್ರಾರ್ಥನೆ.
ಏನಾಗದ್ರಪ್ಪ ಗುರುಗಳ?
ಯಾಕಪ್ಪ ಸಿದ್ದಣ್ಣ ಅಂತ ಕೇಳಿದ್ರ, ಸರ್ಜೋಡಿ ಕಲಾವಂತರ ಬಾಳ ಚಂದ ಹೇಳಾಕತ್ತಾರ ಅವ್ರ.
ಹಾ ಹಾ ಕಲಾವಂತರ ಏನನ್ನತ್ತಾರಪ್ಪ? ಏನ್ ಹೇಳಕತ್ತಾರ್ರಿಪ್ಪ?
ಹೌದಿಲ್ಲ?
ಹಾ ಹಾ
ನಮ್ಮನ್ನ ಕೆನಕೋಲ್ರು ನಮ್ಮನ್ನ ಕೆನಕೋಲ್ರು ಅಂತೇಳಿ.
ಒಟ್ಟ ನಮ್ಮ ಸನೇಕ ಬರುವಲ್ರ ಅನ್ನಕತ್ತಾರ.
ಹಾ, ಅದಕ್ಕೆ ನೋಡಿಲ್ಲ ಯಾಕಪ್ಪ ಅಂತ ಕೇಳಿದ್ರ,
ಹಾ ಹಾ
ನೋಡಪ್ಪ, ನೀವು ಕಾಲ್ ಮಿಡ್ಯಾಕ ಹೋಗೋದೈತಿ ಅಂದ್ರೆ ಪಿಸಿ ಪಿಸಿ ಅಂತ ಹೋಗ್ಕೋಬೇಡ್ರಿ. ಏನ ಅಲ್ಲಿ ಹೋಗಿ ಕುಂದ್ರದು ಪಂದ್ರದು ಮಾಡಕ್ ಹೋಗ್ಬೇಡ್ರಿ. ಏನ ಕರೆಕ್ಟ್ ನೀವು ಯಾಕಪ್ಪ ಅಂದ್ರೆ ನಮ್ ಚಾಕ್ರಿ ಮಾಡಕ್ ಹಚ್ಚಾರಪ್ಪ ಅಂದ್ರೆ ನಾವು ಚಾಕ್ರಿನ ಮಾಡೋರ ಗೆಳ್ತಾನ ಹರಗಳೇ.
ಏನ್ ಹೇಳ್ಯಾರ್ರಿಪ್ಪ?
ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ಯಾರ್ರಿ?
ತಾಯಿ ಮಗನ ಮೇಲೆ ಮನಸ್ಸು ಮಾಡ್ಯಾಳ.
ಹೌದು ಹೌದು ಹೌದು
ಹೌದಿಲ್ಲ? ಹಾ, ಏ ಅಲ್ಲ ಅಲ್ಲ, ಮಗ ತಾಯಿ ಮೇಲೆ ಮನಸ್ಸು ಮಾಡ್ಯಾನ.
ತಾಯಿ ಮೇಲೆ. ಹೌದು.
ಹೌದಿಲ್ಲ?
ಹಾ ಹಾ ಹಿಂಗ್ಯಾಕ್ ಹಿಂಗ್ಯಾಕ ಹಾದಿ ತಪ್ಪತ್ತೀರಿ ನೀವು?
ಹೇಳಿದ್ರ ಅವ್ರ. ಹೌದಿಲ್ಲ? ಹಿಂಗ್ಯಾಕ್ ಹಾದಿ ತಪ್ಪತ್ತೀರಿ?
ಹಾ ಹಾ ಹೌದು.
ಹೌದಿಲ್ಲ? ಅದಕ್ಕ ನೋಡಿಲ್ಲ, ಬಾಳ ವಿಚಾರ ಮಾಡ್ಬೇಕ, ವಿಚಾರ ಮಾಡಿ ಮಾತಾಡ್ಬೇಕ.
ಹಾ ಹಾ ವಿಷಯ ಮಾತ ಆಡು ಮಠ ಅಷ್ಟ.
ಹಾ, ಅದಕ್ಕ ನೋಡಿಲ್ಲ ಇನ್ನೊಂದು ಹೇಳಿದ್ರ ಅವ್ರ, ಕಿವಾರ್ ರಕ್ತ ಸೋರೇತಿ.
ಏನ್ ಹೇಳ್ಯಾರ್ರಿಪ್ಪ? ಹೌದು.
ಹೌದಿಲ್ಲ?
ಹಾ ಹಾ
ಕಿವಾರ್ ರಕ್ತ ಸೋರೇತಿ ಅಂತ ಹೇಳಿದ್ರ ಅವ್ರ.
ಹೌದು.
ಹಾ
ಒಟ್ಟೆ ಅವರು ದುಡೋದನ್ನೋ ತಂದು ಹಾಕ್ತಾರಂತ, ಬರೇ ನಾವು ತಿನ್ನೋದಷ್ಟ ಮಾಡ್ತವಂತ.
ಹಾ ಹಾ
ಮತ್ತೆ ನಿಮ್ಮ ಕೆಲಸ ಏನೈತಿ?
ಮಗ ತಾಯಿ ಮೇಲೆ ಮನಸ್ಸು ಮಾಡ್ಯಾನಂತ ಒಂದ್ ಹೇಳ್ಯಾರ.
ಹಾ ಹಾ ನನ್ನ ಸನೇಕ ಬರುವಲ್ಲಂತೂ ತಾವ ಹೇಳ್ತಾರ.
ಹೌದಿಲ್ಲ? ನನ್ನ ಸೆನೆಕ್ ಬರವಲ್ಲಂತೂ ತಾವ ಹೇಳ್ತಾರ.
ನಿಮ್ಮನ್ನ ಸನೇಕ ಬರದ ಅಲ್ಲ, ನಿಮ್ಮನ್ನ ಒಲ್ಲೆ ಅಂದ್ರೂ ಬಿಟ್ಟಿಲ್ಲ.
ಮತ್ ಇನ್ನೊಂದ್ ಐತಲ್ಲ.
ಯಾಕಂದ್ರೆ ಹಿಂದ ಪುರಾಣದಾಗೂ ಹಿಂಗೈತಿ. ಮತ್ತ ಸನೇಕ್ ಬರೋದಲ್ಲ, ನೀವು ಒಲ್ಲೆವಂತ ಬ್ಯಾರೆ ರೂಪ ತಾಳಿ ಹಾರು ನಿಮ್ಮನ್ನ ಬಿಟ್ಟಿಲ್ಲ.
ಹಾ ಹೌದ್. ಅದಕ್ಕ
ಅಪ್ಪಗಳು ಬರ್ತಂದ್ರೆ ಹಿಂಗೈತೆ.
ಹಾ, ಅದಕ್ಕ ನೋಡಿಲ್ಲ, ಆ ಇದ ಕಿವಾರ್ ರಕ್ತ ಸೋರಿದ್ದ.
ಹಾ ಹಾ ಹೌದು. ಹಾ ಹಾ ಬಾಳ ಚಂದ ಐತಿ ವಿಷಯ ಮಾಸ್ತರ.
ಹೌದಿಲ್ಲ? ಅದ್ ವಿಷಯ ಬಾಳ ಚಂದ ಐತಿ,
ಅದ್ರ ಬಗ್ಗೆ ಮಾತಾಡ್ಬೇಕಾದ್ರ ಬಾಳ ಬೇಕ.
ಬಾಳ ಬೇಕ
ಅದ್ರಾಗ ನೀ ಹೆಣ್ ಹೆಚ್ಚಕತ್ತಂತ ಜರ್ ಮಾತಾಡತ್ತಿರ್ಬೋದ,
ಮಾತಾಡತ್ತಿರ್ಬೇದ. ಅದ್ರಾಗ ನೋಡಿಲ್ಲ, ಅದು ಬಡತ ಬ್ಯಾರೆ ಐತಿ.
ಅದು ಬರ್ತಾ ಬೇರೆ ಐತೆ. ಹಾ ಹಾ
ಅದಕ್ಕ ಇನ್ನೊಂದ್ ಎರಡ್ ನೋಡಿ ಹಾಡಿ ಟೈಮ್ ಕೊಟ್ಟಿದಾರ ಕಮಿಟಿ ಅವ್ರ.
ಪುಟ್ಟಿ ಮ್ಯಾಲಿಗೆ ಚಾನ್ಸ್ ಕೊಟ್ಟು ಬಿಡೋಣ್ರಿ,
ಹಾ, ಅದಕ್ಕ ಇನ್ನೊಂದ್ ನುಡಿ ಹಾಡಿ ಸರ್ಜೋಡಿ ಮ್ಯಾ ಕಲಾವಂತರಿಗೆ ಚಾನ್ಸ್ ಕೊಟ್ಬಿಡೋಣ.
ಕೊಟ್ಟು ಬಿಡೋಣ್ರಿಪ್ಪ.
ನಿಮ್ಮ ಒಂದೇನಿಲ್ಲ ನನ್ನ ಮುಂದೆ ಹೇಳಬ್ಯಾಡ ಬಂಡಲ್ಲ,
ನಿಮ್ಮ
ನಿಮ್ಮ ಒಂದೇನಿಲ್ಲ ನನ್ನ ಮುಂದೆ ಹೇಳಬ್ಯಾಡ
ಬಂಡಲ್ಲ.
ನನ್ನ ಮುಂದ ಹೇಳಬ್ಯಾಡ ಬಂಡಲ, ನಿಮ್ಮದೇನಿಲ್ಲ ನನ್ನ ಮುಂದ ಹೇಳಬ್ಯಾಡ ಬಂಡಲ.
ನಿಮ್ಮೊಂದೇನಿಲ್ಲ ನನ್ನ ಮುಂದ ಹೇಳಬ್ಯಾಡ್ರು ಬಂಡಲ್ಲ. ನಿಮ್ಮೊಂದೇನಿಲ್ಲ ನನ್ನ ಮುಂದ ಹೇಳಬ್ಯಾಡ್ರು ಬಂಡಲ್ಲ.
ನಿಮ್ಮದೇನಿಲ್ಲ ನನ್ನ ಮುಂದ ಹೇಳಬ್ಯಾಡ ಬಂಡಲ. ನಿಮ್ಮದೇನಿಲ್ಲ ನನ್ನ ಮುಂದ ಹೇಳಬ್ಯಾಡ ಬಂಡಲ.
ನಿಮ್ಮವ್ವ ಮೊದಲಕ್ಕಿಲ್ಲ ನನ್ನ ಮುಂದ ಹೇಳಬ್ಯಾಡ್ರ ಬಂಡಲ್ಲ. ನನ್ನ ಮುಂದ ಹೇಳಬ್ಯಾಡ ಬಂಡಲ. ನಿಮ್ಮವ್ವ ಮೊದಲಕ್ಕಿಲ್ಲ
ನೋಡ್ರಿ, ಹೆಣ್ಣು ಹಾಡೋರು ಒಂದು ಸವಾಲ್ ಹಾಕಿದ್ರಿ ಅವ್ರಿಗೆ. ಇಂದ್ರನು ಯಾವ ರೂಪದಿಂದ ಒಂದು ಸವಾಲ್ ಹಾಕಿದ್ರಿ? ಇಂದ್ರನು ಗಾಳಿಯ ರೂಪದಿಂದ ಅಂತ ಸವಾಲ ಅವ್ರು ಕುಲ್ಲ ಮಾಡಿದರು. ಮತ್ಸ್ಯ ಪುರಾಣ ಭಾಗ ಒಂದು ಪೇಜ್ ನಂಬರ್ ಒಂದ್ ನೂರ ಹನ್ನೆರಡು. ಕರೆಕ್ಟ್ ಐತ್ರಿ? ನಿಮ್ದು ಸವಾಲ್ ಕುಲ್ಲ ಮಾಡಿದಾರ
ನಾವು ನೋಡಿ ಹೇಳ್ತೇವ್ರಿ ಬೆಳಿಗ್ಗೆ
ಎಲ್ಲ. ಈಗ ಕುಲ್ಲ ಆಯ್ತಲ್ಲ, ಕರೆಕ್ಟ್ ಐತಲ್ಲ, ಇಲ್ಲದಕ್ಕ ತೊಂಬ. ನಮ್ ಬ್ಯಾರೆ ಐತೆ ಅಂತಂದ್ರೆ ಬ್ಯಾರೆ ಅಂತ ತೊಂಬ ನಿನ್ನ ಬುಕ್ ಇಲ್ಲಿಗ ನಾ ಒಟ್ಟ ಬಿಟ್ಟಾಟ ಇಲ್ಲಿಗ ಚೆಕ್ ಮತ್ತೆ ಸವಾಲ್ ಕುಲ್ಲ ಹಾಕೊಂತ ಹೊಟ್ಟದವಲ್ಲ, ಸವಾಲ್ ಕುಲ್ಲ ಹಾಕೊಂತ ಹೊಟ್ಟದ.
ಬೆಳಿಗ್ಗೆ ಚೆಕ್ ಮಾಡ್ತಾರಲ್ಲ.
ನಾ ಸವಾಲ್ ಹಂಗ ನಾಲ್ಕು ಇಟ್ಕೊಂಡ್ ಕುಂದ್ರಲಿ, ನಮ್ ನನ್ನ ತಲೆ ಮೇಲೆ ಇಟ್ಕೊಂಡ್ ಕುಂದ್ರಲಿ. ನಾ
ಅಕ್ಷರಗಳು ಅಕ್ಷರಗಳು ಫರಕ್ ಇರ್ತಾವ ನೋಡಿ ಹೇಳ್ತೇವೆ ನಾವು.
ನನಗೆ ಹಂಗ ಬೇಕಾಗಿಲ್ಲ. ನಿನಗೆ ಅಕ್ಷರ ನಿನ್ನ ಬುಕ್ ತೊಗೊಂಬ ಇಲ್ಲಿ ಪ್ರೆಸ್ ಪ್ರಿಂಟಿಂಗ್ ಒಂದಾಯ್ತಲ್ಲ ಗಲಗಲಿ ಅವ್ರು, ಅದೇ ನಿನಗೆ ಗೊತ್ತೈತೆ ನಿನಗೆ.
ಇಲ್ಲ, ಬೇರೆ ಬೇರೆ ಮೂರು ಪ್ರಿಂಟ್ ಬಂದಾವ ಬೇರೆ ಬೇರೆ.
ಅಪ್ಪ ನಿಮ್ಮಟ್ಟಿನ ಶಾಣೆ ಅಲ್ಲ, ನನ್ನ ರೂಲ್ಸ್ ಅಟ್ಟ ಕೇಳ್ತನ. ಬುಕ್ಕ ತಗೊಂಬರ್ತೋ ಕರೆಕ್ಟ್ ಐತೋ ಸವಾಲ್ ಇಲ್ಲೋ, ಇಷ್ಟ ಬೇಕು ನನಗೆ ಉತ್ತರ.
ಈಗ ಟೈಮ್ ಐದು ಗಂಟೆ ಕೊಟ್ಟಿರಲ್ಲ,
ನಾವು ಕೊಟ್ಟುದು ಈಗ ಅವ್ರ ಕುಲ್ಲ ಅವ್ರ ಉತ್ತರ ಬರ್ತಾರ, ಅದು ಸರಿ ಐತೋ ಅಥವಾ ಇಲ್ಲೋ
ಇಲ್ಲ ನಾವು ಐದು ಅಂತ ತೊಳಂಗ ಇಲ್ಲ ತೊಳಂಗ ನಾವು ಐದು ಗಂಟೆ ಕೇಳಾರ.
ನಾ ಮುಂದೆ ಹಾಡಿಕೆ ಮಾಡಿಸೋದಿಲ್ಲ ಇದು ಬೇಕಾರ ನಿಮಗಿಂತ ತಿಡ್ಡನ
ಶಿವನ ಲೀಲಾ.
ನನ್ನ ತಂದೆಯ ಲೀಲ,
ಮೊದಲ ಪೂರ್ವಕಾಲ ನೋಡು ನಮ್ಮ ಶಿವನ ಲೀಲಾ.
ಮೊದಲ ಪೂರ್ವಕಾಲ ನಮ್ಮ ಶಿವನ ಲೀಲ.
ಏನು ನಿಮ್ಮ ಹಲ್ಲ ನೋಡು ನನ್ನ ಪುರಾಣ ಲೀಲಾ.
ನಿಮ್ಗೆ ಐದು ನಿಮಿಷ ಕೆಲಸ ಕೊಡ್ತಾ ಇರ ಅಂದ್ರೆ ನೀವೇನು ಹೊಳೆ ಮಾಡಿ ಎರಡು ಮೇಲೆ ಕೊಡುವಾರ ಅದಕ್ಕೆ ಅಲ್ಲಿ ನಿಮ್ಗೆ ಐದು ನಿಮಿಷ ಕೆಲಸ ಕೊಡ್ತಾ.
ಅಲ್ಲ, ದಯವಿಟ್ಟು ಬರೋಬ್ಬರಿ ಐತಿ. ಹೌದ್ರಿ, ಸ್ವಲ್ಪ ಮ್ಯಾಲ್ ಕೇಳ್ರಿ ಹೇಳ್ತಾನ. ಯಾವ್ದು ಬರ್ರಿ ಹೇಳ್ತಾನ.
ಅದು ಉತ್ತರ ಕರೆಕ್ಟ್ ಐತೋ ಇಲ್ಲ? ಉತ್ತರ ಕರೆಕ್ಟ್ ಐತಿಲ್ಲ ನೀವು ಹೇಳ್ಬೇಕಲ್ಲಿ. ಹ್ಮ್
ಹಲೋ, ಅಂದ್ರ ಎರಡು ಮೇಳ ಹೆಂಗ್ ಹೊಂಟವು, ಯಾರು ಹೆಂಗ್ ಹಾಡತ್ತಾರೋ, ಯಾರು ಏನು ಮಾಡತ್ತಾರೋ, ನೀವು ಏನು ಹೋದ್ರೆ ನಮಗೆ ತಿಳಿಸುವಾರ. ಇದನ್ನ ಇದನ್ನ ಇದೊಂದು ರೀತಿ ಒಳಗೆ ಇದು ಹೊಂಟತಿ, ನಮ್ದೊಂದು ರೀತಿ ಒಳಗೆ ನಾವು ಹೊಂಟವು. ಈ ಎರಡು ಮೇಳಕ್ಕೊಂದು ದಾರಿ ತೋರಿಸಲ್ತಿ, ನಿಮಗೊಂದು ಈಟ್ ಅಡಚಣೆ ಹಾಕಿನ ಈಗ ಇದನ್ನೇ ನಿಮಗೊಂದು ಇಟ್ಟನ್ನ ಸೂಚನೆ ಹಂಗ ನಿಮಗೊಂದು ಈಟ್ ಅಡಚಣೆ ಹಾಕಿನ, ಅದಕ್ಕಾಗಿ ತಿಳಿಸ್ಲಿ ಅಂತ ಇಟ್ಟ.
ಒಟ್ಟಿಗೆ ಆಯ್ತು, ಕರೆಕ್ಟ್ ದಾರಿ ತೋರಿಸುವಂತದಕ್ಕೆ ನಾವು ದಾರಿನ ದಾರಿ ತೋರಿಸಿದ್ವು.
ಮತ್ ನಿಮ್ಮನ್ನ ಎದಕ್ ಕರ್ಸಿದಾರ ಇಲ್ಲ, ದಾರಿ ತೋರ್ಸಾಕ್ ಕರ್ಸ್ಯಾರ ನಿಮ್ಗೆ ಎರಡು ಮ್ಯಾಳಿಗೆ. ಈ ಮ್ಯಾಳ ಹಿಂಗ ಹಾಡ್ಬೇಕು, ಈ ಮ್ಯಾಳ ಹಿಂಗ ಹಾಡ್ಬೇಕು.
ಈಗ ನೋಡ್ರಿ, ನೀವು ಕೇಳುವಂತ ಬರೋಬ್ಬರಿ ಐತಿ.
ಹ್ಮ್
ನಾ ಏನ್ ಕೇಳತ್ತನು, ನಿಮ್ಮ ಸವಾಲ ಹಾಕಿದಂತ ಸವಾಲ್ ಕರೆಕ್ಟ್ ಐತೋ ಅಥವಾ ಇಲ್ಲ?
ಹಾ ಹ್ಞೂ ಕರೆಕ್ಟ್ ಐತಲ್ಲ. ಸುಮ್ಮ ಹಂಗ ಅಡಚಣೆ, ಸುಮ್ಮ ಅಡಚಣೆ ಇದಕ್ ಈ ಮಾತು ಮಾತಾಡ್ಕ ಆ ಅಡಚಣೆ ತಣ್ಣ ಅದನ್ನ ಇಲ್ಲಿ ಅದಕ್ಕೆ ಸುಮ್ಮ ಹಂಗ ಆ ಬರೋಬ್ಬರ ಐತ್ರಿ.
ಬರೋಬ್ಬರಿ ಐತೆ, ಒಪ್ಕೊಂಡ್ರಿ?
ಹ್ಞೂ ಇನ್ ಎರಡು ಮಾಡ್ಕೊಂಡಿಟ್ಟು ಹೇಳ್ಬೇಕು ನೀವೀಗ, ಇನ್ ಹೆಂಗ್ ಮಾಡ್ಬೇಕಂತೇಳಿ.
ಆಯ್ತು.
ಇನ್ನು ಬೆಳಿಗ್ಗೆದ್ದ ಹೇಳಾರ ಅವ್ರ ಇನ್ನ.
ಮೊದಲ ಪೂರ್ವ ಕಾಲ ನೋಡು ನಮ್ಮ ಶಿವನ ಲೀಲ.
ನಮ್ಮ ಜೀವನ ಲೀಲ.
ಸೃಷ್ಟಿ ಮಾಡುವ ಹಂಬಲ ಸೃಷ್ಟಿ ಮಾಡ್ಯಾನ ಸಕಲ. ಸೃಷ್ಟಿ ಮಾಡುವ ಹಂಬಲ ಸೃಷ್ಟಿ ಮಾಡ್ಯಾನ ಸಕಲ.
ನಿಮ್ಮವನೇನಿಲ್ಲ ನಿನ್ನವನ ಹೇಳಲು ಬಂಗಾಲ. ನಿಮ್ಮವನೇನಿಲ್ಲ ನಿನ್ನವನ ಹೇಳಲು ಬಂಗಾಲ.
ಸೃಷ್ಟಿ ಮಾಡ್ಯಾನು ಎಡಬಾಲ.
ನಮ್ಮ ವಿಷ್ಣುಗಳನ್ನು ಸೃಷ್ಟಿ ಮಾಡ್ಯಾನು ಎಡಬಾಲ.
ಹಿಂಗ ನಿಮ್ಮವನೇನಿಲ್ಲ ಹಾಡಿ ಹೇಳುವ ಸಬಕೆಲ್ಲ. ಹಿಂಗ ನಿಮ್ಮವನೇನಿಲ್ಲ ಹಾಡಿ ಹೇಳುವ ಸಬಕೆಲ್ಲ.
ನಿಮ್ಮವನೇನಿಲ್ಲ ನೀನು ಹೇಳಲು ಬಂಗಾಲ. ನಿಮ್ಮವನೇನಿಲ್ಲ ನೀನು ಹೇಳಲು ಬಂಗಾಲ.
ಬ್ರಹ್ಮ ವಿಷ್ಣುಗಳನ್ನ ಸೃಷ್ಟಿ ಮಾಡ್ಯಾನು ಎಡಬಾಲ.
ಸೃಷ್ಟಿ ಮಾಡಿದನು ಎಡಬಾಲ.
ಹಿಂಗ ನಿಮ್ಮವನೇನಿಲ್ಲ ಹಾಡಿ ಹೇಳುವ ಸಬಕೆಲ್ಲ. ಹಿಂಗ ನಿಮ್ಮವನೇನಿಲ್ಲ ಹಾಡಿ ಹೇಳುವ ಸಬಕೆಲ್ಲ.
ನಿಮ್ಮವನೇನಿಲ್ಲ
ಬ್ರಾಹ್ಮಣ ಕ್ಷತ್ರಿಯರನ ವೈಶ್ಯ ಶೂದ್ರರ್ ನುಡ್ಸನ ಪೈಲ. ಬ್ರಾಹ್ಮಣ ಕ್ಷತ್ರಿಯರನ ವೈಶ್ಯ ಶೂದ್ರರ್ ನುಡ್ಸನ ಪೈಲ. ಮಾನವರ ಸೃಷ್ಟಿ ಬೆಟ್ಟ ಭೂಮಿ ಮ್ಯಾಲೆ ಮಾನವರಿಂದ ಮಾನವರ ಸೃಷ್ಟಿ ಬೆಟ್ಟ ಭೂಮಿ ಮ್ಯಾಲೆ. ಬ್ರಾಹ್ಮಣ ಕ್ಷತ್ರಿಯರನ ವೈಶ್ಯ ಶೂದ್ರರ್ ನುಡ್ಸನ ಪೈಲ. ಮಾನವರ ಮಾನವರ ಸೃಷ್ಟಿ ಬೆಟ್ಟ ಭೂಮಿ ಮ್ಯಾಲೆ ಮನು ಎಂಬ ಮಾನವರಿಂದ ಮಾನವರ ಸೃಷ್ಟಿ ಬೆಟ್ಟ ಭೂಮಿ ಮ್ಯಾಲೆ. ಬ್ರಹ್ಮಾಂಡ ಮಕ್ಕಳೆಲ್ಲ ಕೇಳು ಬ್ರಹ್ಮಾಂಡ ತುಂಬ್ಯಾರಲ್ಲ. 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 ಇನ್ನು ನಿಮ್ಮವದೇನಿಲ್ಲ ಹಾಡಿ ಹೇಳುವ ಸಬಕೆಲ್ಲ. ಇನ್ನು ನಿಮ್ಮವದೇನಿಲ್ಲ ಹಾಡಿ ಹೇಳುವ ಸಬಕೆಲ್ಲ. ಯಾಕೆ ಬರ್ತೀರ ಮೊದಲ ನಿಮಗ ಹಿಂದ ಮುಂದ ಗುರುತಿಲ್ಲ. ನಿಮಗ ಹಿಂದ ಮುಂದ ಗುರುತಿಲ್ಲ. ಯಾಕೆ ಬರ್ತೀರ ಮೊದಲ ಇವರಿಗೆ ಹಿಂದ ಮುಂದ ಗುರುತಿಲ್ಲ. ನಿಮಗ ಹಿಂದ ಮುಂದ ಗುರುತಿಲ್ಲ. ಹಿಡಿಯೋ ಗುರುವಿನ ಕಾಲ ಪಡಕೊಂಡ ಹೋಗ ಮಕ್ಕಳ ಪಾಲ. ಹಿಡಿಯೋ ಗುರುವಿನ ಕಾಲ ಪಡಕೊಂಡ ಹೋಗ ಮಕ್ಕಳ ಪಾಲ.
ನಿಮ್ಮವರೇ ಇಲ್ಲ
ಕಡತಾಳ ನಮ್ಮ ಊರ ಸುತ್ತ ನಡಿಗೆ ತುಮಿಗಿಲ.
ನಮ್ಮ ಊರ ಸುತ್ತ ನಾಡಿಗಾಗ್ಯದ ಮಿಗಿಲ.
ಕಡತಾಳ ನನ್ನೂರ ಸುತ್ತ ನಾಡಿಗೆ ಮಿಗಿಲ.
ಸುತ್ತ ನಾಡಿಗಾಗ್ಯದ ಮಿಗಿಲ.
ತಿರುಸುತ್ತ ದಯನ ಮ್ಯಾಲ ಕೆಸರೂರ ಭೀಮನ ಪರದ ಚಾಲ. ಬೀರುಸಿದ್ದ ದಯನ ಮ್ಯಾಲ ಕೆಸರೂರ ಭೀಮನ ಪರದ ಚಾಲ.
ನಿಮ್ಮವರ ಬಿಡ ಇಲ್ಲ ಸವನಾಗ ಏಳಬೇಡ ಬಂಡಲ. ನಿಮ್ಮವರೇನಿಲ್ಲ ಸವನಾಗ ಏಳಬೇಡ ಬಂಡಲ.
ಸುದ್ದಿ ಏ ಸುದ್ದಿ ತೆಗಿಬ್ಯಾಡ ಗೆಳತಿ ಮನದಾಗ ಮರಗಬ್ಯಾಡ. ಸುದ್ದಿ ತೆಗಿಬ್ಯಾಡ ಹುಡುಗಿ ಮನದಾಗ ಮರಗಬ್ಯಾಡ.
ಅಳಿಸುದ್ದಿ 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 ತೆಗಿಬ್ಯಾಡ ಗೆಳತಿಯ ಮನದಾಗ ಮರಗಬ್ಯಾಡ. ಅಳಿಸುದ್ದಿ ತೆಗಿಬ್ಯಾಡ ಹುಡುಗಿಯ ಮನದಾಗ ಮರಗಬ್ಯಾಡ.
ಗಂಡ ಹಾಡೋರು ಹಾಕಿದಂತ ಸವಾಲ್ ಹೆಣ್ಣು ಹಾಡೋರಿಗೆ. ಈಗ ಮತ್ತೊಂದು ಉತ್ತರ ಕೊಟ್ಟಾರ ಹೆಣ್ಣು ಹಾಡೋರ. ಯಾವ್ದಪ್ಪ ಅಂದ್ರ ವಿಷ್ಣುಂದ ತಮ್ಮ ವಿಷ್ಣು ಸಹಸ್ರನಾಮ ಸವಾಲ್. ಇಲ್ಲಿ ಸ್ವಲ್ಪ ವಿಷ್ಣು ಸಹಸ್ರನಾಮ ಪೇಜ್ ನಂಬರ ಒಂದು ನೂರ ಇಪ್ಪತ್ತೆಂಟು, ಪದ್ಮ ಪುರಾಣ ಮೂರನೇ ಭಾಗ ಅಂತ ಇರ್ತೀವಿ. ಒಂದು ನಿಮಿಷ. ಹಾ, ಭಾಗ ಮೂರ, ಪದ್ಮ ಪುರಾಣ ಮೂರನೇ ಭಾಗ ಒಂದ್ ನೂರ ಇಪ್ಪತ್ತೆಂಟು ಪೇಜ್ ನಂಬರ ವಿಷ್ಣು ಸಹಸ್ರನಾಮ ಕರೆಕ್ಟ್ ಐತಿ, ಬರೋಬ್ಬರ ಐತಿ. ಹಾ, ಒಂದು ಉತ್ತರ ಕುಲ್ಲ ತಡಿ. ಇನ್ನೊಂದು ವಿಷಯ ನೋಡ, ಆ ಲಕ್ಷ್ಮೀ ದೇವಿಯು ಈ ಪುಣ್ಯ ನಾಮವನ್ನು ತಮ್ಮ ಪದ್ಮ ಪುರಾಣ ಭಾಗ ನಾಲ್ಕ ಹಾ ಎರಡ್ ನೂರ ಎಪ್ಪತ್ತು ಪೇಜ್ ನಂಬರ್ ಕರೆಕ್ಟ್ ಐತಿ. ಹಾ, ಈಗ ಹೆಣ್ಣು ಹಾಡೋರ ಸವಾಲ ಏಳು ಏಳು ಸವಾಲು ಉಳ್ದಾರು, ಇನ್ನ ಮೂರ ಬಾಕಿ ಇದಾವ.
ಅಲ್ಲ ಅದ ರೀ, ಈಗ ಹೆಣ್ಣು ಹಾಡವ್ರ ಇವರು ಸವಾಲ್ ಏಳು ಸವಾಲ್ ಹೊಡ್ದಾರ, ಇನ್ನು ಮೂರು ಬಾಕಿ ಇದಾವ. ಮೂರು ಅದು ಅಂದ್ರ ಆ ಈಗ ಗಂಡ ಹಾಡವ್ರ ಸವಾಲ್ ಎಷ್ಟಾಗಿದಾವು? ಮೂರ ಆಗಿದಾವ. ನೀವ ಹತ್ತರೊಳಗ ಮೂರ ಸವಾಲ್ ಬಿಡಿಸಿರಿ ಗಂಡ ಹಾಡವ್ರ. ಹೆಣ್ಣು ಹಾಡವ್ರ ಹತ್ತರೊಳಗ ಏಳು ಬಿಡಿಸಿದಾರ, ಇನ್ನು ಮೂರು ಉಳ್ದಾವ. ಗಂಡ ಹಾಡವ್ರ ಹತ್ತರೊಳಗ ಮೂರ ಬಿಡಿಸಿದಾರ. ಏನ ಫಸ್ಟ್ ಪೈಲ ಸವಾಲ್ ಯಾರು ಹೊಡಿತಾರಲ್ಲ ಅವ್ರಿಗೆ ಒಂದು ಡಾಲ್ ಹೋಗ್ತೈತೆ ಅಂದಿದ್ದು. ಫಸ್ಟ್ ಪೈಲ ಸವಾಲ್ ಹೊಡೆದವ್ರ ಗಂಡ ಹಾಡೋರು ಹೊಡೆದವರು. ಫಸ್ಟ್ನೇ ಡಾಲ ಗಂಡ ಹಾಡೋರು ಹೋಗ್ತಕ್ಕದ್ದು. ಫಸ್ಟ್ ಪೈಲ್ ಬಂದ ಕಸ.